ಈ ಸತಿ RCB women's ಗೆದ್ದಿದ್ದಾರೆ. ನಮ್ಮ ಅನಿಸಿಕೆ ಈ ಸತಿ ಅಂತೂ ಜೆಂಟ್ಸು ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ ಇದೆ. ಎಷ್ಟೇ ಸತಿ ಸೋತಿರ್ಬೋದು, ಆದರೆ ಸೋತರೆ ನಾವು ಸತ್ತಿಲ್ಲ ಅಂತ ನಾವು ಈ ಸತಿ ಪ್ರೂವ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ.
ವುಮೆನ್ಸ್ IPL cup ಗೆದ್ದಿರೋದ್ರಿಂದ ಮಹಿಳೆಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಯುವಕರು ಏನು IPL ಆಡ್ತಿದ್ದಾರೆ, ಈ 13 ವರ್ಷದಿಂದನೂ ಇವರು IPLನ್ನು ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತೇಳಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಸ್ಟೇಟಸ್ಗಳು Facebook ಲ್ಲಿ ದೊಡ್ಡ ಒಂಥರ ಸೆನ್ಸೇಷನ್ನೇ ಕ್ರಿಯೇಟ್ ಮಾಡಿದರು. ಆದ್ರೂ ನಮಗೆ ನಿರಾಸಾದಾಯಕವಾಗಿ 13 ವರ್ಷದಿಂದ ನಾವು ಇದನ್ನು ಕೇಳ್ತಾನೆ ಇದ್ದೀವಿ, ಆದರೆ ಕಪ್ ಮಾತ್ರ ನಾವು ತೊಗೊಂಡಿಲ್ಲ. ಆದರೆ ಈ ಬಾರಿ ಮಹಿಳೆಯರು ಗೆದ್ದಿರೋದ್ರಿಂದ ಇದನ್ನು ಪುರುಷರು ಚಾಲೆಂಜಾಗಿ ತೊಗೊಂಡು ಈ ಬಾರಿ 14ನೇ IPL cup ಖಂಡಿತವಾಗಿ ನಮ್ಮದು ಆಗೇ ಆಗತ್ತೆ ಅಂತೇಳಿ ನಮಗೆ ಭರವಸೆ ಇದೆ. ನಮ್ಮ ಆಟಗಾರರ ಮೇಲೂ ನಮಗೆ ಭರವಸೆ ಇದೆ. ಈ ಬಾರಿ ಕಪ್ಪು ಗೆದ್ದೇ ಗೆಲ್ತೀವಿ ಅನ್ನೋದು ಒಂದು ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಬಯಸ್ತೀನಿ.
ಮಹಿಳೆಯರ IPL ಟೂರ್ನಿಮೆಂಟಲ್ಲಿ ಉತ್ತಮವಾಗಿ ಆಡಿ ಅವರು ಗೆದ್ಕೊಂಬಂದು ನಮ್ಮ ರಾಜ್ಯದ ಘನತೆಯನ್ನು ಹೆಚ್ಚಿಗೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ IPL ತಂಡದಲ್ಲಿ ಪುರುಷರು ಕೂಡ ಗೆದ್ಬಿಟ್ಟು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಅದೇ ರೀತಿ ಗೆದ್ಬಿಟ್ಟು ತೋರಿಸಿ ನಮ್ಮ ರಾಜ್ಯದ ಹಿರಿಮೆಯನ್ನು ವೈಭವೀಕರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ.
ಮೊನ್ನೆ 13 ವರ್ಷದ ಬಳಿಕ ನಮ್ಮ RCB ಗೆದ್ದಿದೆ, ತುಂಬ ಸಂತೋಷದ ವಿಚಾರ. ಆದರೆ ಇದರಲ್ಲಿ ಇನ್ನೂ ಸಂತೋಷ ಏನಂದರೆ ಲೇಡೀಸ್ ಗೆದ್ದಿದ್ದೇನೆ ಒಂದು ತುಂಬ ಸಂತೋಷದ ವಿಚಾರ. ಹಾಗಾಗಿ ದೇಶದ ನಾರಿ ಶಕ್ತಿ ಎಷ್ಟಿದೆ ಅಂತ ಹೇಳಿ ನಾವು ಊಹಿಸ್ಬೋದು. ಇನ್ಮೇಲಾದ್ರೂ ಜೆಂಟ್ಸ್ ನೋಡಿ ಒಂದು ಈ ಸತಿ IPLಲ್ಲಿ RCB ಗೆಲ್ಲಿ ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
IPL start ಆಗಿ 13 ವರ್ಷ ಆಯಿತು. ಒಂದು ಸತಿನೂ ಜೆಂಟ್ಸು IPL RCB ಗೆದ್ದಿಲ್ಲ. ಬರೀ ಕೇವಲ 2 ವರ್ಷದಲ್ಲೇ ಹೆಣ್ಮಕ್ಳು ಸಾಧನೆ ಮಾಡಿದ್ದಾರೆ. ಇದಕ್ಕೆ ಅವ್ರಿಗೆ ಅಭಿನಂದಿಸ್ತೀನಿ. ಮತ್ತು ಆದಷ್ಟು ಬೇಗ ನಮ್ಮ RCBಯಲ್ಲಿ ಗಂಡಸರು ಈ ಒಂದು ಅವರನ್ನು ನೋಡಿ ಆ ಸಾಧನೆಯನ್ನು ಮಾಡಲಿ ಅಂಥೇಳಿ ಅವರಿಗೂ ಶುಭಕಾಮನೆಯನ್ನು ಹೇಳ್ತೀನಿ.
ನೋಡಿ, ಈಗ ಕಳೆದ 2 ವರ್ಷದಿಂದ ಲೇಡೀಸ್ದು ಏನು RCB cup, ಏನು ನಿಮ್ಮ T20 cup ಏನು ಬಂದಿದೆ, ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಗ್ತಾಯಿದೆ. ಕಳೆದ 13 ವರ್ಷದಿಂದನೂ ಕೂಡ IPL match ನಡೀತಾನೆ ಇದೆ. ಎಲ್ಲೋ ಒಂದು ಕಡೆ ಬೇಜಾರಿನ ಸಂಗತಿ, ಯಾಕಂದರೆ ನಮ್ಮವ್ರು ಇನ್ನೂ ಫೈನಲಿಗೂ ಕೂಡ ಬಂದಿಲ್ಲ. ಅಂಥ ಸಾಧನೆಯನ್ನು ಹೆಣ್ಮಕ್ಳು ಸಾಧಿಸಿದ್ದಾರೆ. ಸಾಕಷ್ಟು ಸಂತೋಷ ಆಗ್ತಾಯಿದೆ. ಆದರೂ ಕೂಡ ಈ ಹೆಂಗಸರು ಗೆದ್ದಿರೋದ್ರಿಂದ ಗಂಡಸರಿಗೆ ಎಲ್ಲೋ ಒಂದು ಕಡೆ ಒಂದು ಆನೆ ಬಲ ಬಂದಂಗೆ ಬಂದಿದೆ. ಏನು ಮಾಡಲಿಕ್ಕಾಗಲ್ಲ, cricket is a funny game. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ನಮ್ಮ RCB ಗೆಲ್ಲಿ ಬರಲಿ ಅಂತ ಈ ಮೂಲಕ ಅವರಿಗೆ ಹಾರೈಸ್ತಾ ಇದ್ದೀನಿ.